ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel Meghana Vlogs. Friends, ಇವಾಗ ಟೈಮ್ ಬಂದು 2 o'clock ಆಗಿದೆ. ನಾನು ಕೂಡ ಮನೆಗೆ ಬಂದಿದ್ದೀನಿ ಊಟಕ್ಕೆ ಅಂತ. ಹಾಗಾಗಿ ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ. ಇವತ್ತು ಜಾಸ್ತಿ ಜನ ಗೆಸ್ಟೇನೂ ಇರಲಿಲ್ಲ. ಇವತ್ತು ಒಂದಿಬ್ಬರು ಇದ್ದರು ಲಂಚ್ಗೆ. ಹಾಗಾಗಿ ಅದನ್ನು ಚೆಕ್ ಇನ್ ಮಾಡಿಸ್ಬಿಟ್ಟು, ಹಾಗೆ ಎಲೆಕ್ಟ್ರಿಷಿಯನ್ ಬಂದಿದ್ದರು. ಎಲೆಕ್ಟ್ರಿಷಿಯನ್ ಕೆಲಸ ಅದು ಮಾಡಿಸ್ಬಿಟ್ಟು, ಆಮೇಲೆ ಅದಕ್ಕೆ ಪೇ ಎಲ್ಲ ಮಾಡಿಸ್ಬಿಟ್ಟು ಹಾಗೆ ನಾನು ಮನೆಗೆ ಬಂದೆ. ನಮ್ಮದು ಗಡಿಯಾರ ನಿಂತೋಗಿದೆ, ಹಿಂದೆ ಬಿದ್ದುಬಿಟ್ಟಿದೆ, ಅದಕ್ಕೆ ಶೆಲ್ ಹಾಕಿಲ್ಲ. ಹಾಗೆ ಇವಾಗ ಮನೆಗೆ ಬಂದು ಇವಾಗ ಊಟ ಮಾಡೋಣ ಅಂತ ಅಡುಗೆ ಮಾಡಬೇಕು. ಇವಾಗ ಆಲ್ರೆಡಿ ತುಂಬ ಬಿಸಿಲಿರೋದ್ರಿಂದ ಮೊಸರನ್ನ ತಿನ್ನೋಣ ಅಂದ್ಬಿಟ್ಟು ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಮೊಸರು ಇವಾಗ ಮೊಸರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಗ್ಗರಣೆ ಹಾಕಬೇಕು. ರೈಸ್ಗೆ ಇಟ್ಟಿದ್ದೀನಿ ಇವಾಗ ಆಲ್ರೆಡಿ ಕುಕ್ಕರ್ಗೆ. ಒಂದು ಹಕ್ಕಿ ಬಂದು ಸೇರ್ಕೊಂಡದೆ.
ನಾನೇ ಕಣೆ ಸಾಕಿರೋದನ್ನ.
ಹಾಂ, ಸಾಕ್ತೀಯ ನೀನು.
ನೀನು ಮೀನು ಸಾಕಿದ್ದೀನಿ, ನಾನು ಅಕ್ಕಿ ಸಾಕಿದ್ದೀನಿ ಅಷ್ಟೇ.
ಹೀ ಹೀ ಚಂದ ಇದೆ ನೋಡಿದು. ಹೋಗಕ್ಕೆ ಜಾಗನೇ ಇಲ್ಲ ಅದಕ್ಕೆ ಇವಾಗ. ಏ, ಹೊರ್ಟೋಯ್ತು ಹೊರ್ಟೋಯ್ತು, ಹೋಗುತ್ತೆ ಇವಾಗ. ಏನದು ರೀ? ಪಾಪ, ಅದಕ್ಕೆ ಜಾಗ ಇಲ್ಲ ಇವಾಗ ಹೋಗಕ್ಕೆ. ಹಾಂ ಹಾಂ, ಈ ಕಡೆ ಬಾ, ಈ ಕಡೆ ಡೋರ್ ಓಪನ್ ಇದೆ.
ಓಹೋ,
ಏನು? ಓಹೋ ಹೋ ಹೋ,
ಮೊಸರು ಮಡಗಿದ್ದೀನಿ ನೋಡು.
ಎಲ್ಲಿ?
ಇನ್ನೊಂದು ಬೇಕೇ?
ಹ್ಞೂ, ಸಾಕು ಬಿಡಿ. ರೈಸ್ ಇಟ್ಟಿದ್ದೀನಿ, ರೈಸ್ ಆಗ್ತಾ ಇದೆ. ಇವಾಗ ಲಿಡ್ ಕ್ಲೋಸ್ ಮಾಡಿದ್ದೀನಿ, ಇನ್ನೇನದು ಆಗುತ್ತೆ. ಹಾಗೆ ಊಟ ಮಾಡಿಕೊಂಡು ಮತ್ತೆ ಹೋಗಬೇಕು ಡ್ಯೂಟಿಗೆ. ಇಲ್ಲೊಂದು ಹಕ್ಕಿ ಬಂದಿದೆ ನೋಡಿ, ಆಗ್ಲಿಂದ ಇದು ಇಲ್ಲೇ ಇದೆ, ಹೋಗ್ತಾನೆ ಇಲ್ಲ. ಅದಕ್ಕೆ ದಾರಿನೇ ಕಾಣಿಸ್ತಾ ಇಲ್ಲ ಪಾಪ. ಯಾವ ಕಡೆ ಹೋಗೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಕಡೆ ಡೋರ್ ಓಪನ್ ಇದೆ, ಅದು ಅಲ್ಲೇ ಕಿಟಕಿ ಹತ್ರನೇ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಸುತ್ತಾ ಇದೆ ಪಾಪ ಅದು. ನೋಡೋಣ ಎಷ್ಟೊತ್ತಿಗೆ ಹೋಗುತ್ತೆ ಅಂತ. ಬನ್ನಿ, ಇವಾಗ ನಾನು ಮೊಸರಿಗೆ ಒಗ್ಗರಣೆ ಹಾಕಬೇಕು, ಮತ್ತು ಟೈಮ್ ಆಗಿಬಿಡುತ್ತೆ. ನೋಡಿ, ಕರ್ಡ್ಗೆ ಒಗ್ಗರಣೆ ಹಾಕಿ ಆಗಿದೆ. ನನ್ನ ಗಂಡನವರು ಉಪ್ಪಿನಕಾಯಿ ತಂದಿದ್ದಾರೆ. ಇವಾಗ ಕರ್ಡ್ ರೈಸ್ ಊಟ ಮಾಡುವ.
ಮಾತಾಡೋದು.
ಏನಾರ ಮಾತಾಡು ನನ್ನ ವ್ಲಾಗಲ್ಲಿ ನೀನು, ಪ್ಲೀಸ್ ಮಾತಾಡ್ರಿ, ಕೇಳ್ತಾರೆ ನಿನ್ನ ಗೊತ್ತಾ?
ಏ, ಕೇಳಲಿ ಬಿಡು.
ಮಾತಾಡ್ರಿ.
ಎಲ್ಲ ನಾನು ಫಿಲಮ್ ನೋಡ್ತಾ ಇದ್ದೀನಿ, ಬಂದವಳು ಇಲ್ಲಿ. ಸೈಡ್ ಬರೇ.
ಹಾಂ, ಆಯ್ತು ಬಿಡು. ಹೇಗೆ ಬೀಳ್ತದೆ ಅದು? ಚಿತ್ತು, ವೇಸ್ಟ್ ಆಗ್ತಿದ್ಯಾ ಪೆಟ್ರೋಲು?
ಸಾಕು, ನೋಡ್ಕೊಳ್ಳೋಣ ಆಮೇಲೆ.
ಅದೇ ಅದೇ.
ಈ ಥರ ಕಟ್ಟಾಗುತ್ತಾ?
ಚೆನ್ನಾಗಿದ್ಯಾ?
ಹ್ಞೂ, ಆನ್ ಕರು. ಫಸ್ಟ್ ಒಂದು ಸೈಡಿಂದ ಕರ್ಕೊಂಡು ಹೋಗ್ಬೇಕು ಇವನ್ನ. ಫ್ರಂಟಾ?
ए अभी वो उधर का उधर कट करने का उधर उधर का जाएंगे गाड़ी। नहीं जाएगी। ओहो, आओ आते बंद हो जाएगी। कैसे उधर उधर लेके आया, उधर लेके
ಪೆಟ್ರೋಲ್ ವೇಸ್ಟ್ ಆಗತ್ತೆ, ಬೇಗ ಹೋಗು. ಹೆಲೋ, ಇವಾಗ ಟೈಮು 5:30. ಇವಾಗ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಡೈಲಿ ಡೈಲಿ ವ್ಲಾಗ್ ಮಾಡೋಕ್ಕೇನು ಕಂಟೆಂಟೇ ಸಿಗಲ್ಲ ಅಪ್ಪ. ಹುಡ್ಕೊಂಡು ಹುಡ್ಕೊಂಡು ಏನಾದರೂ ಮಾಡಬೇಕು, ಏನು ಕಂಟೆಂಟ್ಗಳೇ ಸಿಗಲ್ಲ. ಮತ್ತು ವ್ಯೂಸ್ ಕೂಡ ಜಾಸ್ತಿ ಬರೋದೇ ಇಲ್ಲ, ಬೇಜಾರಾಗುತ್ತೆ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ವ್ಯೂಸೇ ಬರಲ್ಲ ಅಂದ್ಬಿಟ್ಟು. ಏನು ಮಾಡೋದು, ಡೈಲಿ ಡೈಲಿ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ, ವ್ಯೂಸ್ ಬರುತ್ತೋ ಬಿಡುತ್ತೋ ಅಂತ. ಆದರೂ ಒಂದೊಂದು ಕಡೆ ವ್ಯೂಸೇ ಬರ್ತಾ ಇಲ್ವಲ್ಲ ಅಂತ ಬೇಜಾರಾಗುತ್ತೆ. ಮಾತೇ ಇಲ್ಲ. ನೋಡೋಣ, ಈ ವ್ಲಾಗ್ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊತಾ ಇದ್ದೀನಿ. ಗೊತ್ತಿಲ್ಲ ಎಷ್ಟಾಗುತ್ತೆ ನೈಟ್ ತನಕ ಅಂದ್ಬಿಟ್ಟು. ಇವಾಗ ಆಲ್ರೆಡಿ 2 ಮೆಂಬರ್ಸ್ ಚೆಕ್ ಇನ್ ಆಗಿದೆ, ಆಗಲೇ ಹೇಳಿದೆ. ಬಟ್ ಇನ್ನೂ 3 ಮೆಂಬರ್ಸ್ ಬರೋರಿದ್ದಾರೆ, ಇನ್ನೂ ಬಂದಿಲ್ಲ. ಕಾಲ್ ಕೂಡ ಪಿಕ್ ಮಾಡ್ತಾ ಇಲ್ಲ, ಯಾವುದೋ ಅನ್ನೋ ನಂಬರ್ ಅಂತ ಪಿಕ್ ಮಾಡ್ತಾ ಇಲ್ಲ ಅನಿಸುತ್ತೆ. 6 o'clock ನಾನು ಹೋಗ್ತೀನಿ, ನೋಡೋಣ. ನಾನು ಬರೋ ಅಷ್ಟರಲ್ಲಿ, ಅವರು ಬರೋ ಅಷ್ಟರಲ್ಲಿ ನಾನು ಹೋಗಿರ್ತೀನೋ ಇರ್ತೀನೋ ಗೊತ್ತಿಲ್ಲ ಮನೆಗೆ. ನೋಡಬೇಕು. ಕಾಲ್ ಕೂಡ ಪಿಕ್ ಮಾಡ್ತಿಲ್ಲ. 4 o'clockಗೆ ಚೆಕ್ ಇನ್ ಇತ್ತು ಅವ್ರದ್ದು, ಬಟ್ ಬಂದಿಲ್ಲ ಇನ್ನೂ 5:30 ಆದ್ರೂ. ನೋಡೋಣ ಎಷ್ಟೊತ್ತು ಬರ್ತಾರೆ ಅಂತ. ಇದು ಗ್ರಾಸ್ ಕಟಿಂಗ್ ಮಿಷನ್ ಬಂದಿದೆ ಬೆಂಗಳೂರಿಂದ. ಅದನ್ನು ಇವತ್ತು ನೋಡ್ತಾ ಇರೋದು, ಟ್ರಯಲ್ ಮಾಡ್ತಾ ಇರೋದು, ಹೇಗದು ಕಟ್ಟಾಗುತ್ತೆ ಹೇಗೆ ಅಂತ. ಬೆಂಗಳೂರಿಂದ ಬಂದಿದೆ. ಯಾಕಂದರೆ ಗ್ರಾಸ್ ಕಟ್ಟಿಂಗ್ ಮಿಷನಲ್ಲಿ ಹೊಡೆದ್ರೆ ಬರಲ್ಲ, ಈ ಥರ ಮಿಷನಲ್ಲಾದರೆ ನೀಟಾಗಿ ಹೋಗುತ್ತೆ ಅಂದ್ಬಿಟ್ಟು ಇದು ಬಂದಿದೆ ಇವತ್ತು. ಇಲ್ಲಿರೋ ಐಟಮ್ ಸ್ವಲ್ಪ ಬೇಡದೆ ಹೋಗಿರೋ ವಸ್ತುಗಳು ಸ್ವಲ್ಪ ಎಲ್ಲ ಬೆಂಗಳೂರಿಗೆ ಹೋಗಿದೆ ಇವತ್ತು. ಹಾಗಾಗಿ ನೋಡೋಣ ಅದು ಯಾವ ಥರ ಕಟ್ಟಾಗುತ್ತೆ ಅಂತ.
ये रेज करना है, थोड़ा होगा तो कट नहीं होगा।
थोड़ा
ಎಷ್ಟೊಂದು ಜೇನು ಹಾರಾಡ್ತಾ ಇದೆ ನೋಡಿ ಇಲ್ಲಿ. ನಿಜ ನಾವು ಇಲ್ಲಿ ನಿಂತಿದ್ದೀವಿ, ಏನು ಮಾಡ್ತಾ ಇಲ್ಲ, ಏನಕ್ಕೆ ಇಷ್ಟೊಂದು ಹಾರಾಡ್ತಾ ಇದೆ ಗೊತ್ತಿಲ್ಲ. ಇಲ್ಲಿ ಜೇನು ನೋಡಿ ಕಾಣಿಸ್ಬೋದು ಹೇಗೆ ಹಾರಾಡ್ತಾ ಇದೆ.
Meghana and Giri blogger.
<laughs> ಇಷ್ಟು. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಜಾಸ್ತಿ ಏನು ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಟಿಫನೆಲ್ಲ ಮುಗಿಸಿ ಹಾಗೆ ನಾನು ಡ್ಯೂಟಿಗೆ ಬಂದೆ, ಆಗಲೇ ಬಂದೆ, ಆಫೀಸ್ ರೂಮಲ್ಲಿದ್ದೆ. ಹಾಗೆ ಇವಾಗ ಒಂದು ಸ್ವಲ್ಪ ಈಚೆ ಬಂದೆ. ಗೆಸ್ಟ್ ಇದ್ದಾರೆ ಇವತ್ತು, ನೈಟ್ ಚೆಕ್ಕಿನ್ನು ಆಗಿದೆ. ಮೋಸ್ಟ್ಲಿ ವಾಕಿಂಗ್ ಗೆಸ್ಟ್ ಬಂದಿದ್ದಾರೆ, ಬುಕ್ಕಿಂಗ್ ಆಗಿ ಬಂದಿಲ್ಲ. ಅದೇ ಇನ್ನೂ ಗೊತ್ತಿಲ್ಲ, ಕೇಳಬೇಕು ಯಾರು ಬಂದಿರೋದು, ಎಷ್ಟು ಜನ ಬಂದಿದ್ದಾರೆ ಅಂತ ಕೇಳಬೇಕು. ಯಾಕಂದರೆ ಬುಕ್ಕಿಂಗ್ ಆಗಿ ಬಂದಿಲ್ಲ, ವಾಕಿನ್ ಬಂದಿದ್ದಾರೆ. ಹಾಗಾಗಿ ಎಷ್ಟು ಜನ ಬಂದಿದ್ದಾರೆ ಅಂತ ಗೊತ್ತಿಲ್ಲ. ನಾನು ನೈಟ್ ಕೇಳೋಕ್ಕೆ ಹೋಗಿಲ್ಲ, ಅದಕ್ಕೆ ಇವಾಗ ಹೋಗ್ಬಿಟ್ಟು ಕೇಳಬೇಕು ಚೇತು ಹತ್ರ. ಒಂಥರ ತುಂಬ ಲೇಜಿ ಥರ ಫೀಲ್ ಇವತ್ತು. ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಹಾಂ, ಇಲ್ಲಿ ಏನೋ ನೀರು ಫುಲ್ಲು ಲೀಕಾಗಿ ಹೋಗ್ತಾ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಏನೋ ಪೈಪ್ಗೆ ಏನೋ ಒಡೆದೋಗಿದೆ ಅನಿಸುತ್ತೆ. ಅವನು ಅಲ್ಲಿ ನೀರು ಹಾಕ್ತಾ ಇದ್ದಾನೆ, ಇಲ್ಲಿ ಈ ಥರ ಲೀಕ್ ಆಗ್ತಾ ಇದೆ ನೀರು. ಇಲ್ಲೆಲ್ಲೋ ಪೈಪ್ ಒಡೆದೋಗಿದೆ ಒಳಗಡೆಯಿಂದ, ಅದಕ್ಕೆ ಫ್ಯೂಚರ್ಗೆ ಬೇಕಾಗತ್ತೆ. ಸುರಿತಾ ಇದಲ್ರಿ ನಿಮ್ಮ ಜ್ಯೂಸು. ರೆಡಿನಾ? ಗ್ಲಾಸ್ ರೆಡಿ ಇದೆ, ಹಾಕು.
ಹೋಗಾಗ ನೀರು ಎತ್ಕೊಬರೋದು ಒಂದು ಲೋಟ.
ಹಾಂ,
ಒಂದು ಲೋಟ ನೀರು ಎತ್ಕೊಬರೋದು.
ಹಲೋ ಗಾಯ್ಸ್, ಇವಾಗ ಟೈಮ್ 8:30 ಆಗಿದೆ. ಲೈವ್ಗೆ ಹೋದೆ, ಬಟ್ ಅಲ್ಲಿ ಏನೂ ರೆಸ್ಪಾನ್ಸ್ ಇರಲಿಲ್ಲ, ಹಾಗೆ ವ್ಯೂಸ್ ಕೂಡ ಇರಲಿಲ್ಲ. ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಒಂದು 9 ನಿಮಿಷ ಅಷ್ಟೇ ಲೈವ್ ಮಾಡಿದ್ದು. ಬೇಜಾರಾಗ್ಬಿಡ್ತು ನನಗೆ ಲೈವಲ್ಲಿ ಇರೋಕ್ಕೆ. ಅದಕ್ಕೆ ನಾನು ಬಂದ್ಬಿಟ್ಟೆ, ಲೈವ್ ಮುಗಿಸ್ಬಿಟ್ಟೆ. ಯಾಕಂದರೆ ವ್ಯೂಸೇ ಬರ್ತಾಯಿಲ್ಲ ಅಂದರೆ ಏನು ಮಾಡೋಕ್ಕಾಗತ್ತೆ, ಒಂಥರ ಬೇಜಾರಾಗುತ್ತೆ ಅಲ್ವಾ. ಹಾಗಾಗಿ ಹಾಗೆ ಇವತ್ತು ಭಾನುವಾರ, ನಿನ್ನೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಟ್ ವ್ಲಾಗ್ ಕ್ಲಿಪ್ಪಿಂಗ್ಸ್ ತಗೊಳ್ಳೋಕ್ಕೆ ಆಗಿಲ್ಲ ಜಾಸ್ತಿ, ಯಾಕಂದರೆ ಹಾಗಿದೆ, ಬಿಸಿಲು ತುಂಬ ಇದೆ, ಆಚೆ ಹೋಗೋಕ್ಕೆ ತುಂಬ ಬೇಜಾರಾಗುತ್ತೆ, ಅಷ್ಟು ಬಿಸಿಲಿದೆ. ಹಾಗಾಗಿ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ನಾನೇ ನಿಮ್ಮ ಜೊತೆ ಮಾತಾಡ್ಕೊಂಡು ಕೂತಿದ್ರೆ ನಿಮಗೂ ಕೂಡ ಬೇಜಾರಾಗುತ್ತೆ, ಯಾಕಂದರೆ ಬೋರಿಂಗ್ ಅನಿಸುತ್ತೆ. ಯಾಕಂದರೆ ಬೇರೆಯವ್ರ ಜೊತೆ ಮಾತಾಡೋದು ಕೂಡ ಸ್ವಲ್ಪ ಆ್ಯಡ್ ಮಾಡಿದ್ರೆ ಸ್ವಲ್ಪ ಓಕೆ ಅನ್ನೋ ಥರ ಇರುತ್ತೆ. ಬಟ್ ನಾನೊಬ್ಬಳೇ ನಿಮ್ಮ ಜೊತೆ ಮಾತಾಡೋ ಥರ ಇದ್ದರೆ ಅದು ತುಂಬ ಬೋರಿಂಗಾಗಿ ಇರುತ್ತೆ ಹೌದು ಅಂದ್ಬಿಟ್ಟು ನಾನು ಕೂಡ ಏನೂ ಕ್ಲಿಪ್ಪಿಂಗ್ಸ್ ತಗೊಳ್ಳೋಕೆ ಹೋಗಿಲ್ಲ. ಹಾಗೆ ಊಟ ಇನ್ನೂ ಆಗಿಲ್ಲ, ಊಟ ಮಾಡಬೇಕು. ಮುದ್ದೆ ಮತ್ತು ಉಪ್ಸಾರು ಇವತ್ತು. ಹಾಗೆ ಇವತ್ತು ನಮ್ಮ ರೆಸಾರ್ಟ್ಗೆ ಕಾವ್ಯ ಮೇಡಮ್ ಅವರು ಬಂದಿದ್ದರು. ತುಂಬ ಅಂದರೆ ತುಂಬ ಒಳ್ಳೆಯವರು ಅವರು, ತುಂಬಾ ಸ್ವೀಟು, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಅವರು ಒಬ್ಬರು ಆ್ಯಕ್ಟರು, ನಿಜವಾಗ್ಲೂ ಒಂದು ಆ್ಯಕ್ಟರು ನಾನು ಅನ್ನೋ ಒಂದು ಇದಿಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ಹಂಬಲಾಗಿದ್ದಾರೆ. ಸೀರಿಯಸ್ಲಿ ನಾನಂತೂ ಅವ್ರ ಜೊತೆ ಮಾತಾಡಬೇಕಾದ್ರೆ ತುಂಬ ಭಯದಿಂದ ಮಾತಾಡ್ತಾ ಇದ್ದೆ. ನಮ್ಮ ರೆಸಾರ್ಟ್ಗೆ ಅವರು ವಿಸಿಟಿಂಗ್ ಬಂದಿದ್ದರು, ರೆಸಾರ್ಟ್ನ ನೋಡೋಕೆ ಬಂದಿದ್ದರು. ಅವರಿಗೆ ಮಾರ್ಚ್ ಫಸ್ಟ್ ವೀಕಲ್ಲಿ ಬೇಕಂತ ನೋಡೋಕೆ ಬಂದಿದ್ದರು. ಯಾವ ರೆಸಾರ್ಟ್ ಅವರಿಗೆ ಸೂಟ್ ಆಗುತ್ತೆ ಅಂತ ನೋಡಿಬಿಟ್ಟು ಅಂದರೆ ಫೈನಲ್ ಮಾಡೋಣ ಅಂದ್ಬಿಟ್ಟು ಹಾಗೆ ನಮ್ಮ ರೆಸಾರ್ಟ್ಗೂ ವಿಸಿಟಿಂಗ್ ಬಂದಿದ್ದರು. ಬಂದ ತಕ್ಷಣ ಸ್ಟಾರ್ಟಿಂಗ್ ನಾನು ಯಾರೋ ವಿಸಿಟಿಂಗ್ ಬಂದಿದ್ದಾರೆ ಅಟೆಂಡ್ ಮಾಡೋಣ ಅಂದ್ಬಿಟ್ಟು ಹೋದೆ. ಸಡನ್ನಾಗಿ ನೋಡಿದ ತಕ್ಷಣ ಮೇಡಮ್ನ ಭಯ ಸ್ಟಾರ್ಟ್ ಆಗೋಯ್ತು. ಫಸ್ಟ್ ಟೈಮ್ ನಾನು ರೆಸಾರ್ಟಿಗೆ ಜಾಯ್ನ್ ಆದಮೇಲೆ ಫಸ್ಟ್ ಟೈಮ್ ಒಂದು ಮೂವಿ ಆಗಲಿ ಅಥವಾ ಸೀರಿಯಲ್ ಆಗಲಿ ಒಂದು ಆ್ಯಕ್ಟರ್ ಅಂತ ಬಂದಿರೋದು ಫಸ್ಟ್ ಟೈಮ್ ನಾನು ಜಾಯ್ನ್ ಆದಮೇಲೆ. ಮೊದಲು ನಾನು ಜಾಯ್ನ್ ಆಗೋಕ್ಕಿಂತ ಮುಂಚೆ ಬಂದಿದ್ದಾರೆ, ಬಟ್ ನಾನು ಜಾಯ್ನ್ ಆದಮೇಲೆ ಯಾವತ್ತೂ ಯಾವ ಆ್ಯಕ್ಟ್ರೆಸ್ಸು ಬಂದಿರಲಿಲ್ಲ. ಫಸ್ಟ್ ಟೈಮ್ ಇವತ್ತು ವಿಸಿಟಿಂಗ್ ಬಂದಿದ್ದಿದ್ದು ನಂಗೆ ತುಂಬಾ ಖುಷಿಯಾಯಿತು ನೋಡಿದ ತಕ್ಷಣ. ಹಾಗೆ ನಾನು ಅವ್ರಿಗೆ ಇದು ತೋರಿಸ್ಬೇಕಾದ್ರೆ, ನೋಡಿ ಇದು ಇಂಡೋರ್ ಗೇಮು, ಇದು ಪೂಲು ಅದೆಲ್ಲ ತೋರಿಸ್ಬೇಕಾದ್ರೆ ನಂಗೆ ತುಂಬಾ ಭಯ ಅನ್ನಿಸ್ತಾಯಿತ್ತು. ಒಬ್ಬರು ಆ್ಯಕ್ಟ್ರು ಬಂದಿದ್ದಾರೆ, ನಾನು ಅವ್ರ ಜೊತೆ ಮಾತಾಡ್ತಾಯಿದ್ದೀನಿ, ನಾನು ಅಷ್ಟು ಉಸಿರು ಎಳ್ಕೊಂಡು ಎಳ್ಕೊಂಡು ಮಾತಾಡ್ತಾಯಿದ್ದೆ. ಅವರು ಯಾಕೆ ಕೂಲಾಗಿ ಮಾತಾಡಿ, ಯಾಕೆ ಇಷ್ಟು ನಿಧಾನಕ್ಕೆ ಮಾತಾಡ್ತಾಯಿದ್ದೀರಿ, ಯಾಕೆ ಈ ಥರ ಭಯ ಪಡ್ಕೊಂಡಿರೋ ಥರ ಇದ್ದೀರಾ ಅಂದ್ಬಿಟ್ಟು, ಇಲ್ಲ ನಾನು ಫಸ್ಟ್ ಟೈಮ್ ಈ ಥರ ಆ್ಯಕ್ಟರ್ ಜೊತೆ ಮಾತಾಡ್ತಾ ಇರೋದು, ಈ ಥರ ಯಾವತ್ತೂ ಯಾರೂ ಬಂದಿರಲಿಲ್ಲ ನಮ್ಮ ರೆಸಾರ್ಟ್ಗೆ, ನೀವೇ ಫಸ್ಟು ಈ ಥರ ಆ್ಯಕ್ಟರ್ ಬಂದಿರೋದು, ಸೀರಿಯಲ್ ಆ್ಯಕ್ಟರ್ ಅವರು. ಅವರು ಆ್ಯಂಕ್ರಿಂಗು ಮಾಡ್ತಾರೆ ಮತ್ತು minivlogs ಮಾಡ್ತಾರೆ ಇನ್ಸ್ಟಾದಲ್ಲಿ. ಹಾಗೆ ಅವರು ನಾನು ಅವರು ಸೀರಿಯಲೆಲ್ಲ ನೋಡ್ತಾ ಇದ್ದೆ ಮುಂಚೆ. ಶುಭ ವಿವಾಹ ಅಂತೆಲ್ಲ ಮಾಡಿದ್ದಾರೆ, ಜೀ ಕನ್ನಡದಲ್ಲೆಲ್ಲ ಮಾಡಿದ್ದಾರೆ, ಆಲ್ಮೋಸ್ಟ್ ಸೀರಿಯಲಲ್ಲೆಲ್ಲ ಮಾಡಿದ್ದಾರೆ ಅವರು, ಮಾಡ್ತಾ ಇರ್ತಾರೆ, ಮತ್ತು ಆ್ಯಂಕ್ರಿಂಗ್ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ತುಂಬ ಅಂದರೆ ತುಂಬ ಸ್ವೀಟಾಗಿ ಮಾತಾಡ್ತಾರೆ. ಹಾಗೆ ಏನಕ್ಕೆ ಭಯ ಪಡ್ಕೋತೀರಾ, ಬನ್ನಿ ಅಂದ್ಬಿಟ್ಟು ಹೀಗೆ ಹಗ್ಗೆಲ್ಲ ಮಾಡಿ ತುಂಬಾ ತುಂಬಾ ಒಳ್ಳೆಯವರು. ತುಂಬಾ ಖುಷಿಯಾಯಿತು ನನಗೆ. ಯಾಕಂದರೆ ನಾನು ಒಬ್ಬೊಬ್ಬರು ಆ್ಯಕ್ಟ್ರುಗಳಿಗೆ ಅವರಿಗೂ ನಮ್ಮಂಥ ನಾರ್ಮಲ್ಗಳೆಲ್ಲ ಮಾತಾಡಿಸ್ತಾರಾ ಅಂತ ಎಲ್ಲ ಇತ್ತು. ಬಟ್ ಅವ್ರು ನೋಡಿದ ಮೇಲೆ ಅದೆಲ್ಲ ನನ್ನ ಮೈಂಡಿಂದನೇ ಹೊರಟೋಯ್ತು. ಯಾಕಂದರೆ ಎಲ್ಲ ರೆಸಾರ್ಟೆಲ್ಲ ತೋರಿಸ್ದೆ ಅವ್ರಿಗೆ, ಹಾಗೆ ಎಲ್ಲ ನೋಡಿದ್ರು, ತುಂಬಾ ಇಷ್ಟಪಟ್ಟರು. ನಮ್ಮ ರೆಸಾರ್ಟಲ್ಲಿ ಬ್ಯಾಂಬೋ ಚೇರ್ ಆಗಿರ್ಬೋದು, ಸೋಫಾ ಆಗಿರ್ಬೋದು, ಹಾಗೆ ಬ್ಯಾಂಬೋ ಕಾಟ್ ಆಗಿರ್ಬೋದು, ರೂಮ್ ಆಗಿರ್ಬೋದು, ಎಲ್ಲ ತುಂಬ ಇಷ್ಟಪಟ್ಟರು. ನಮ್ಮ ಡೈನಿಂಗ್ ಏರಿಯಾ ಇರ್ಬೋದು, ಎಲ್ಲ ತುಂಬ ಇಷ್ಟಪಟ್ಟರು. ಮೋಸ್ಟ್ಲಿ ಬರ್ಬೋದು ಅನಿಸುತ್ತೆ, ಯಾಕಂದರೆ 12 ಮೆಂಬರ್ಸ್ಗೆ ಅವರು ಬುಕ್ ಮಾಡ್ಕೊಳ್ಳೋಕ್ಕೋಸ್ಕರ ನೋಡೋಕೆ ಬಂದಿದ್ದರು. ಹಾಗೆ ಆಫೀಸ್ ನಂಬರ್ ಕೂಡ ಕೊಟ್ಟಿದ್ದೀನಿ, ನನ್ನ ನಂಬರೇ ಕೊಡ್ಬೋದಿತ್ತು, ಬಟ್ ಬೇಡ ಅಂದ್ಬಿಟ್ಟು ನನ್ನ ಆಫೀಸ್ ನಂಬರೇ ಕೊಟ್ಬಿಟ್ಟೆ. ಆಲ್ಮೋಸ್ಟ್ ಏನಕ್ಕಂದರೆ ಬಂದಿರೋ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಪರಿಚಯ ಆದವರಿಗೆಲ್ಲ ನನ್ನ ನಂಬರೇ ಕೊಡ್ತಾಯಿದ್ದೆ, ಈ ಥರ ಬುಕ್ ಮಾಡ್ಕೊಂಡು ಬರೋದಿದ್ದರೆ. ಬಟ್ ಈ ಸತಿ ಬೇಡ ಅಂತ ಅನ್ನಿಸ್ತು, ಅದಕ್ಕೆ ಅದು ಬೇರೆ ಹಾರ್ಟ್ ಬೀಟ್ ಜೋರಾಗಿತ್ತಲ್ವ, ಹಾಗಾಗಿ ಸಾರಿ, ಮೆಸೇಜ್ ನೋಡಿದೆ, ಅದಕ್ಕೋಸ್ಕರ ಮೆಸೇಜ್ ಬಂತು. ಹಾಗಾಗಿ ತುಂಬ ಖುಷಿ ಆಯಿತು, ತುಂಬಾ ಸ್ವೀಟಾಗಿ ಮಾತಾಡ್ತಾಯಿದ್ರು. ಹಾಗೆ ರೆಸಾರ್ಟೆಲ್ಲ ತೋರಿಸಿ ಆಮೇಲೆ ಬರ್ತೀನಿ ಅಂತೆಲ್ಲ ಹೇಳ್ಬಿಟ್ಟು ಹೋದರು. ನೋಡಬೇಕು ಅವರು ಮಾರ್ಚ್ ಫಸ್ಟ್ ವೀಕಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ನೆಕ್ಸ್ಟ್ ವೀಕ್ ಅವ್ರೇನಾದ್ರು ಮಾರ್ಚ್ ಫಸ್ಟ್ ವೀಕಲ್ಲಿ ಬಂದರೆ ನಾನು ಅವ್ರ ಜೊತೆ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಅವ್ರ ಜೊತೆ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೇನಾರು ಅವರು ಬುಕ್ ಮಾಡ್ಕೊಂಡು ಬಂದರೆ ನೋಡಿ, ಅವ್ರ ಜೊತೆ ನಾನು ಫೋಟೋ ಬೇರೆ ತೆಗೆಸ್ಕೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ, ನೋಡಿ. ಯಾಕಂದರೆ ನಾನೇ ಸೆಲ್ಫಿ ಕೊಡಿ, ಸೆಲ್ಫಿ ತಗೊಳ್ಳಾ ಅಂತ ಕೇಳಿಬಿಟ್ಟು ಸೆಲ್ಫಿ ತಗೊಂಡೆ. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ, ಯಾಕಂದರೆ ನಿನ್ನೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಹಾಗಾಗಿ ಇವತ್ತಿಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನಾಳೆ ಬೆಂಗಳೂರು ಕೂಡ ಹೋಗೋದಿದೆ, ಸ್ವಲ್ಪ ಬಟ್ಟೆಗಳನ್ನ ತರಬೇಕು, ಯಾಕಂದರೆ ನನ್ನ ಹತ್ರ ಬಟ್ಟೆಗಳಿರೋದೆಲ್ಲ ಹಳೇಕಾಗ್ಬಿಟ್ಟಿದೆ, ಡ್ಯೂಟಿಗೆ ಹಾಕ್ಕೊಂಡು ಹೋಗೋಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ತೊಗೊಂಡು ಬರೋಣ ಅಂತ ಹೋಗಬೇಕು, ಯಾಕಂದರೆ ಬೆಂಗಳೂರಿಗೆ ಹೋಗಿ ತುಂಬ ದಿನ ಆಯಿತು.
ಹಾಗಾಗಿ ತಗೊಂಡು ಬರೋಣ, ಬೆಂಗಳೂರಿಗೆ ಹೋಗೋಣ ಅಂತ ಅಂದ್ಕೊಂಡಿರೋದು. ಓಕೆ, ನಾನು ಇವತ್ತಿಗೆ ಈ ವ್ಲಾಗ್ನ ಮುಗಿಸ್ತೀನಿ, ಯಾಕಂದರೆ ನಾಳೆಯಿಂದ ಮತ್ತೆ ಬೇರೆ ವ್ಲಾಗ್ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಇನ್ನು ನನ್ನ ಚಾನಲ್ಗೆ ಹೊಸಬ್ರು ಯಾರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. ನಾನು ಸ್ವಲ್ಪ ಸ್ವಲ್ಪ ಜನ ಆದರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.